ಚಪ್ಪಲ್ ಬಂದೇವಲ್ಲ ಅಂದ್ರೆ ಬಿ ರಟ್ಕಲ್ ಗುಡ್ಡಕ್ಕೆ.
ಮತ್ತೆ
ಹಾಯ್ ಗೈಸ್, ನಾನು ಮತ್ತು ಮುತ್ಯವರು ಇವತ್ತು ಶ್ರಾವಣ ಸೋಮವಾರ ಇರುವ ಸಲುವಾಗಿ ರೇವಗ್ಗಿ ಗುಡ್ಡಕ್ಕೆ ಬಂದಿದ್ದೆವು. ಇದೇ ನೋಡಿ ಟೆಂಪಲ್ ಗೇಟ್ ಎಂಟ್ರೆನ್ಸ್. ಇದು ದೊಡ್ಡ ಸ್ಕಲ್ಪ್ಚರ್ ಇದೆ, ರೇವಣಸಿದ್ದೇಶ್ವರ ಸ್ಕಲ್ಪ್ಚರ್. ಅದನ್ನು ನೋಡಬೇಕನ್ನೋ ಆಸೆ ನಮಗೂ, ಮತ್ತು ದೇವರ ದರ್ಶನ ತೆಗೆದುಕೊಂಡು ಹೋಗುವ ಸಲುವಾಗಿ ಬಂದಿದ್ದೇವೆ. ನೋಡೋಣ ಬನ್ನಿ, ಒಳಗಡೆ ಹೋಗೋಣ.
ನಡೀತೈತ ಬರ್ರಿ.
ಹಾ ನಡ್ರಿ. ಇನ್ನ ದೇವಸ್ಥಾನ ಒಳಗದನ್ರಿ ತಮ್ಮ, ಭಾಳ ಮ್ಯಾಲ ಅದ ರೀ ಮತ್ತೆ ಅದು.
ಬಂದಿಲ್ಲ.
ನಾ ಒಂದ್ಸಲ ಬಿ ಬಂದಿಲ್ಲ ಇದೆ ಫಸ್ಟ್. ನಾವು ಇವಾಗ ಗುಡ್ಡ ಏರಿ ಬಂದೆ ಒಳಗಡೆ ದರ್ಶನಕ್ಕೆ. ಗುಡ್ಡ ಇದೇನ್ರಿ? ಮತ್ತೆ ಇದ್ರೊಳಗಿಂದ ನೋಡ್ರ. ಇಲ್ಲಿ ನಾವು ಗರ್ಭಗುಡಿಗೆ ಬಂದಿದ್ದೇವೆ. ಇಲ್ಲಿ ಹೊರಗಡೆ ರೇವಣಾಚಾರ್ಯ ರೇವಣಸಿದ್ದೇಶ್ವರ ಸ್ಕಲ್ಪ್ಚರ್ ಇದೆ ನೋಡಿ. ಇಲ್ಲಿ ದರ್ಶನ ತೆಗೆದುಕೊಂಡು ಒಳಗಡೆ ದರ್ಶನಕ್ಕೆ ಹೋಗ್ತಿದ್ದೆ. ಒಳಗಡೆ ಕ್ಯಾಮೆರಾ ಅಲೌಡ್ ಇಲ್ಲ. ಇಲ್ಲಿ ಹೊರಗಡೆ ದರ್ಶನ ಮಾಡಿ ಸ್ವಾಮೀಜಿಯವರ ದರ್ಶನವನ್ನು ತೆಗೆದುಕೊಂಡು. ಹಾ ನಡ್ರಿ.
ನೀವೇ ಹೋಗ್ಬಿಡ್ತಾರೆ.
ಏನ್ ಬೇಗಲ್ಲ ಒಳಗೆ ಹೋಗ್ಲಕ್ಕ.
ಇಲ್ಲಿ ಅಜ್ಜ ಒಬ್ಬರು ಕೂತ್ಕೊಂಡು ಹಾಡು ಹಾಡ್ತಿದ್ದಾರೆ, ನೋಡೋಣ ಬನ್ನಿ.
ಜಗದ ಸೃಷ್ಟಿಕರ್ತನಾಟ ತಿಳಿವಲ್ಲದು ಯಾರಿಗೆ ಪಾಠ, ತಿಳಿದವನೇ ಉಳಿದ ಸಂಭು ಸನ್ನಿಧಿ ಪಡಿದ. ನಾನು ನನ್ನದೆನ್ನಬೇಡಿ, ಅಹಂಕಾರ ದುಡಿಯಬೇಡಿ, ಶಿವನ ಭಕ್ತಿ ಮರೆಯಬೇಡ್ರಿ, ಶಿವನ ಭಕ್ತಿ ಮರೆಯಬೇಡ್ರಿ, ಶಿವನ ಪಾದ ದುಡಿಯರಿ, ಶಿವನ ಪಾದ ದುಡಿಯರಿ.
ಒಂದು ರೇವಣಸಿದ್ದೇಶ್ವರದ ಹಾಡು ಹಾಡ್ರಿ.
ರೇವಣಸಿದ್ದೇಶ್ವರ.
ಹಾ.
ವಲ್ಲಿಪಾಕನಿಂದ ಬಂದರು ನಮ್ಮ ರೇವಣ ಸಿದ್ದವರ, ವಲ್ಲಿಪಾಕನಿಂದ ಬಂದರು ನಮ್ಮ ರೇವಣ ಸಿದ್ದವರ, ಕಾಡಗುಡ್ಡದಲ್ಲಿ ಜನಿಸಿ ನಿಂತರು ರೇವಣ ಸಿದ್ದವರ, ಅವರು ರೇವಣ ಸಿದ್ದವರ. ಬಂದ ಭಕ್ತರಿಗೆ ಉದ್ಧಾರ ಮಾಡಿದ ರೇವಣ ಸಿದ್ದವರ, ಬೇಡಿದವರ ಬೇಡಿದ ಕೊಟ್ಟನು ರೇವಣ ಸಿದ್ದವರ, ಅವರು ರೇವಣ ಸಿದ್ದವರ. ಭಕ್ತರ ಸಲುವಾಗಿ ಕಾಯ್ಕೊಂಡು ಕುಂತನು ರೇವಣ ಸಿದ್ದವರ, ಭಕ್ತರ ಉದ್ಧಾರಕ್ಕಾಗಿ ಕಾಯ್ಕೊಂಡು ಕುಂತನು ರೇವಣ ಸಿದ್ದವರ. ಬಂದ ಕಷ್ಟಗಳ ದೂರ ಮಾಡಿದ ರೇವಣ ಸಿದ್ದವರ, ಅವರು ರೇವಣ ಸಿದ್ದವರ. 36 ಕೋಟಿಯ ದೇವತರದಲ್ಲಿ ರೇವಣ ಸಿದ್ದವರ, 36 ಕೋಟಿ ದೇವತರಲ್ಲಿ ಒಬ್ಬ ರೇವಣ ಸಿದ್ಧ, ಅವನಕ್ಕ ದೊಡ್ಡವರು ಯಾರು ಇಲ್ಲಪ್ಪ ನಮ್ಮ ರೇವಣ ಸಿದ್ದವರ, ನಮ್ಮ ರೇವಣ ಸಿದ್ದವರ. ಬೂದಿ ಬಡಕವನು ಆಗಿದ ನಮ್ಮ ರೇವಣ ಸಿದ್ದವರ, ಬೂದಿ ಬಡಕವನು ಆಗ್ಯಾರ ನಮ್ಮ ರೇವಣ ಸಿದ್ದವರ. ಮಾಯಿಗೆ ಸೋಲಿಸಿ ಎದುರ ಕೂಡಿಸ್ಕೊಂಡು ಆಗ್ಯಾರ ರೇವಣ ಸಿದ್ದವರ, ಅವರು ರೇವಣ ಸಿದ್ದವರ. ಭಕ್ತಿ ದುಡಿದವರ.